ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಾಲಿಂಪುರದಲ್ಲಿ ಐದೇಶಿ ಸಂಭ್ರಮ ಆಗ್ತಿದೆ. ಅದು ಯಾವ ತರ ಆಗ್ತಿದೆ, ಏನು ಎಂತ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಸೀಮೆಗೆ ಶಿವ ನೀಡಿದ ವರವೋ ಈ ಊರಿಗೆ ಇವ.
ನಮ್ಮೂರಲ್ಲಿ ಯಾವುದೇ ಹಬ್ಬ ಆಚರಣೆ ಇದ್ದರೂ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋದು ನಮ್ಮ ಆರಾಧ್ಯ ದೈವ ಮಹಾಲಿಂಗೇಶ್ವರ ಗುಡಿಯಲ್ಲಿ.
ನಮೋ ನಮೋ ದೇವಾ ದೇವಾ ದೇವಾ.
ಐದೇಶಿ ಎಂದರೆ ಅದು ಒಂದು ವಿಜಯೋತ್ಸವದ ದಿವಸ ಇದ್ದ ಹಾಗೆ ಅದನ್ನು ಬೆಲ್ಲ ಹಂಚಿ ಆಚರಿಸುತ್ತಾರೆ. ಈ ಐದೇಶಿಯ ಸಂಭ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಊರು ಊರುಗಳಿಂದ, ಹಳ್ಳಿಗಳಿಂದ, ಗ್ರಾಮಗಳಿಂದ ಅನೇಕ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದರ್ಶನವನ್ನು ಪಡೆಯುತ್ತಾರೆ. ಕಳೆದ ತಿಂಗಳು ನಮ್ಮೂರಿಂದ ಶ್ರೀಶೈಲಕ್ಕೆ ಪಾದಯಾತ್ರಿಕರು ಹೋಗಿರುತ್ತಾರೆ. ಅದನ್ನ ಯೂಟ್ಯೂಬ್ದಲ್ಲಿ ವಿಡಿಯೋ ಹಾಕಿದ್ದೀನಿ, ನೋಡಿಕೊಂಡು ಬನ್ನಿ. ಅವರು ಮರಳಿ ಬಂದ ಈ ದಿನವನ್ನು ಐದೇಶಿ ಸಂಭ್ರಮ ಅಂತ ಊರಲ್ಲಿ ತುಂಬಾ ಅದ್ದೂರಿಯಾಗಿ ಸಂಭ್ರಮಾಚರಣೆಯಿಂದ ಮಾಡುತ್ತಾರೆ. ಅದನ್ನೇ ಈ ಐದೇಶಿ ಎಂದು ಪ್ರಖ್ಯಾತಿ ಪಡೆದಿದೆ. ದೇವಸ್ಥಾನದಲ್ಲಿ ತುಂಬಾ ಭಕ್ತರು ಇರುವ ಕಾರಣ ದರ್ಶನ ಸ್ವಲ್ಪ ತಡವಾಗಿ ಆಯಿತು, ನೂಕು ನುಗ್ಗಲು ಆಯಿತು. ಹಾಗೂ ಹೀಗೋ ಮಾಡಿ ದರ್ಶನವನ್ನು ಪಡೆದುಕೊಂಡೆ. ಐದೇಶಿಯ ಪ್ರಯುಕ್ತ ಬೆಲ್ಲವನ್ನು ಹಂಚಲು ಬಂದ ಭಕ್ತರು ಆವರಣದಲ್ಲಿ ಕುಳಿತಿರುವ ಎಲ್ಲರಿಗೂ ಬೆಲ್ಲವನ್ನು ಹಂಚಿ ಸಂಭ್ರಮಾಚರಣೆಯನ್ನು ಮಾಡುತ್ತಾರೆ. ನಮ್ಮ mahalingpur ಐದೇಶಿಯ ಉತ್ಸವವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.